ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ತುಂಬ ಖುಷಿಯಾದಂಥ ವಿಚಾರ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಂತಂದ್ರೆ, ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ದಯವಿಟ್ಟು ಎಲ್ಲರೂ subscribe ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, share, comment ಮಾಡೋದನ್ನು ಮರಿಬೇಡ್ರಿ. ತುಂಬ ಜನ ನನಗೆ ಕಾಲ್ ಮಾಡ್ತಾ ಇದ್ದೀರಿ, ಆನ್ಲೈನ್ ಕ್ಲಾಸ್ ತಗೋರಿ ಅಂಥೇಳಿ. ನಾನು ಎಷ್ಟು ಒಲ್ ಅಂತಂದ್ರೂ ನೀವು ಕೇಳ್ತಾ ಇಲ್ಲ. ಒಂದು ವಿಡಿಯೋ ನಾನು ಹೋದ ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್, ನಾನು ಆನ್ಲೈನ್ ಕ್ಲಾಸ್ ತೊಗೊಳಂಗಿಲ್ಲ, ಯಾರೂ ಫೋನ್ ಮಾಡಬೇಡ್ರಿ ಅಂಥೇಳಿ. ತುಂಬಾ ನೀಟಾಗಿ ಕ್ಲಿಯರಾಗಿ ಹೇಳ್ಕೊಡ್ತೀರಿ, ದಯವಿಟ್ಟು ನೀವು ಆನ್ಲೈನ್ ಕ್ಲಾಸ್ ಇಲ್ಲ ಅನ್ಬೇಡ್ರಿ, ತಗೋರಿ ಅಂಥೇಳಿ ತುಂಬ ಜನ ಕಾಲ್ ಮಾಡ್ತಾ ಇದ್ದಾರೆ. ಮತ್ತು ಕಮೆಂಟ್ನು ನೋಡಿರಿ, ನೀವು ಕಮೆಂಟ್ ಸೆಕ್ಷನ್ ಒಳಗೆ ಚೆಕ್ ಮಾಡಿ ನೋಡಿರಿ, ಕಮೆಂಟ್ ಒಳಗೂ ಆನ್ಲೈನ್ ಕ್ಲಾಸ್ ಪ್ಲೀಸ್ ತಗೋರಿ ಅಂಥೇಳಿ ರಿಕ್ವೆಸ್ಟ್ ಮಾಡತ್ತಾರ. ವಾಟ್ಸಪ್ಪಿಗೂ ಮೆಸೇಜ್ ಹಾಕಾಕತ್ತಾರ. ಮತ್ತು ಇಷ್ಟೆಲ್ಲ ನೀವು ಕೇಳ್ಕೊಳ್ಳೋ ಹೊತ್ನ್ಯಾಗ ನಾವು ಒಲ್ಲ ಅಂತಂದು ಕುಂಡ್ರೋದು ಸರಿಯಲ್ಲ, ನಿಮಗೆ ನಾನು ರೆಸ್ಪೆಕ್ಟ್ ಕೊಟ್ಟಂಗೆ ಆಗಂಗಿಲ್ಲ ಅಂಥೇಳಿ ಅದಕ್ಕೆ ನನ್ನ ಫ್ರೆಂಡ್ ಸರ್ಕಲ್ ಒಳಗೆ, ನಮ್ಮ ರಿಲೇಷನ್ದೊಳಗೆ ಎಲ್ಲರ ಕಡೆಯೂ ನಾನು ವಿಚಾರಿಸಿ ಕೊನೆಗೆ ಆನ್ಲೈನ್ ಕ್ಲಾಸ್ ತೊಗೋಬೇಕಂಥೇಳಿ ಡಿಸೈಡ್ ಮಾಡೀನಿ. ಆನ್ಲೈನ್ ಕ್ಲಾಸ್ ಯಾವುದು ಈ ಸದ್ಯಕ್ಕೆ ತೊಗೊಳಕತ್ತೀನಿ ಅಂತಂದ್ರೆ ಎಂಬ್ರಾಯ್ಡ್ರಿ ಅಷ್ಟೇ ಫ್ರೆಂಡ್ಸ್, ಮಷೀನ್ ಎಂಬ್ರಾಯ್ಡ್ರಿ ಅಷ್ಟೇ ನಾನು ಆನ್ಲೈನ್ ಕ್ಲಾಸ್ ತೊಗೊಳಕತ್ತೀನಿ. ಅದು ಯಾವಾಗಿನಿಂದ ಅಂತಂದ್ರೆ ಜನವರಿ 1ನೇ ತಾರೀಕಿನಿಂದ. ಹೊಸ ವರ್ಷಕ್ಕೆ ಹೊಸ ಕೆಲಸನ ಶುರು ಮಾಡೋಣ ಫ್ರೆಂಡ್ಸ್. ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ನಾನು ಚೆನ್ನಾಗಿ ಹೇಳ್ಕೊಡ್ತೀನಿ, ನೀವು ಚೆನ್ನಾಗಿ ಕಲೀರಿ, ನೀವು ನಾಲ್ಕು ದುಡ್ಡು ಅರ್ನಿಂಗ್ ಮಾಡಿರಿ, ಎಲ್ಲರಿಗೂ ಒಳ್ಳೇದಾಗಲಿ ಫ್ರೆಂಡ್ಸ್. ಹೊಸ ವರ್ಷದಿಂದ ಹೊಸ ವರ್ಷಕ್ಕೆ ಹೊಸ ಹೊಸ ಕೆಲಸನ ನಾವು ಶುರು ಮಾಡ್ತಾಯಿದ್ದೀವಿ. ನಿಮ್ಗೆ ನಮ್ಗೆ ಎಲ್ಲರೂ ಆ ದೇವರು ಒಳ್ಳೇದು ಮಾಡಲಿ ಅಂಥೇಳಿ ಜನವರಿ 1ನೇ ತಾರೀಕಿಗೆ ಹೊಸ ವರ್ಷಕ್ಕೆ ಎಂಬ್ರಾಯ್ಡ್ರಿ ಅಂದ್ರೆ ಮಷೀನ್ ಎಂಬ್ರಾಯ್ಡರಿ, ರಾಲ್ಸನ್ ಮಷಿನ್ ಮೇಲೆ ಅಥವಾ ಪೀಕೋ ಮಿಷಿನ್ ಮೇಲೆ ನಾನು ಮಷಿನ್ ವರ್ಕ್ನ ನಿಮ್ಗೆ ಹೇಳ್ಕೊಡೋಕೆ ರೆಡಿಯಾಗೀನಿ ಫ್ರೆಂಡ್ಸ್. ಇದೇ ಒಂದು ನಿಮ್ಮೆಲ್ಲರ ಇಚ್ಛೆಯಂತೆಯೇ ನೀವು ತುಂಬ ಜನ ಕೇಳಿರಿ ನನಗೆ ಆನ್ಲೈನ್ ಕ್ಲಾಸ್ ತೊಗೋರಿ, ನೀವು ತುಂಬ ನೀಟಾಗಿ ಕ್ಲಿಯರಾಗಿ ತಿಳಿಸ್ಕೊಡ್ತೀರ ಅಂಥೇಳಿ. ಅದಕ್ಕಂಥೇಳಿ ಮಷೀನ್ ಎಂಬ್ರಾಯ್ಡರಿ ವರ್ಕ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಸ್ಕ್ರೀನ್ ಮೇಲೆ ನಂಬರ್ ಐತಿ, ಯಾರ್ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಐತಲ್ಲ ಮಷೀನ್ ಎಂಬ್ರಾಯ್ಡ್ರಿಗೆ, ಅದ್ರದ್ದು ಫೀಸ ಡೀಟೇಲ್ಸ್ ಅದೆಲ್ಲ ತಿಳ್ಕೊಳ್ಳೋಕ್ಕೋಸ್ಕರ ನೀವು ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಾನು ಖಂಡಿತ ರಿಸೀವ್ ಮಾಡಿ ಅದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. 1ನೇ ತಾರೀಕಿನಿಂದ ಕ್ಲಾಸ್ಗಳು ಯಾವ ರೀತಿ ಬರ್ತಾವು ಮತ್ತು ಫೀಸ್ ಎಷ್ಟು, ನಾವು ಹೆಂಗೆ ಕಲಿಬೇಕು ಎಲ್ಲನೂ ಪ್ರತಿಯೊಂದು ಡೀಟೇಲಾಗಿ ನಿಮ್ಗೆ ಈ ಸ್ಕ್ರೀನ್ ಮೇಲೆ ನಂಬರ್ ಅದಲ್ಲ, ಅದಕ್ಕೆ ಕಾಲ್ ಮಾಡಿರಿ, ಎಲ್ಲನೂ ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ. ನಾನು ಒಲ್ಲೆ ಅಂತಂದು ಕುಂಡ್ರದು ಸರಿಯಲ್ಲ ಅನ್ನಿಸ್ತು ನನಗೂ, ಯಾಕೋ ಒಳಗೆ ಬೇಜಾರಿತ್ತು. ಎಲ್ಲರೂ ಕೇಳ್ತಾ ಇದ್ದಾರೆ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅನ್ನೋದಿತ್ತು. ಆದ್ರೂ ನಾನು ಇರಲಿ ಬಿಡು, ಸುಮ್ಮನೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ್ರಾಯ್ತು ಅಂತಂದೆ. ಆದರೂ ಯೂಟ್ಯೂಬಿಗೂ ನಾನು ವಿಡಿಯೋ ಹಾಕ್ತಾ ಇರ್ತೇನೆ, ಯೂಟ್ಯೂಬಿಗೆ ಹಾಕಲ್ಲ ಅಂತ ತಿಳ್ಕೊಬೇಡ್ರಿ. ಯೂಟ್ಯೂಬಿಗೂ ವಿಡಿಯೋ ಹಾಕ್ತಾ ಇರ್ತೀನಿ, ಆದರೆ ರೆಗ್ಯುಲರಾಗಿ ಬರೋಂಗಿಲ್ಲ. ಯಾಕಂದ್ರೆ ನನಗೆ ಟೈಮ್ ಸಿಗ್ತಾ ಇಲ್ಲ. ನಾನು ಗೊತ್ತೇ ನಿಮಗೆ ನಾನು ಎಷ್ಟು ಬ್ಯುಸಿ ಇದ್ದೀನಿ ಅನ್ನೋದು. ತುಂಬಾ ಕೆಲಸ ಇರ್ತಾವೆ ಫ್ರೆಂಡ್ಸ್ ನನಗೆ. ಹೀಗಾಗಿ ಈಗ 2-3 ದಿವಸ ಆಯಿತು ವಿಡಿಯೋನೂ ಬಂದಿಲ್ಲ ನಂದು. ಯಾಕಂತಂದರೆ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಡುವಂತರೂ ಅಷ್ಟು ಅದಾವು. ಮತ್ತು ಒಂದು ದಿವ್ಸ ಫಂಕ್ಷನ್ ಇತ್ತು ನನ್ನ ಮದ್ವೆ ಇತ್ತಿಂದನೇ 22ನೇ ತಾರೀಕಿಗೆ ಒಂದು ದಿವಸ ನಂದು ಟೈಮ್ ಅಲ್ಲೇ ಹೋಗಿಬಿಡ್ತು. ಅಲ್ಲಿ ದಿನ ಅಂತ ನನಗೆ 22ನೇ ತಾರೀಕು ಅಲ್ಲೇ ಹೋಯ್ತು ಫ್ರೆಂಡ್ಸ್, ಒಂದು ದಿವ್ಸ ಹೋಯ್ತು. ಆಮೇಲೆ ನೆಕ್ಸ್ಟ್ ನಿನ್ನೆ ಮತ್ತು ಇವತ್ತು ಹಿಂಗಾಗಿ ನನಗೆ ಸ್ಟಿಚಿಂಗ್ ತುಂಬ ಇರೋದ್ರಿಂದ ಟೈಮೇ ಸಿಗ್ತಾಯಿಲ್ಲ. ನಾನು ಆಫ್ಲೈನ್ ಕ್ಲಾಸ ತೊಗೊಳಕತ್ತೀನಿ. ಟೈಲ್ರಿಂಗ್ ಆಯಿತು ಮತ್ತು ಮಷಿನ್ ಎಂಬ್ರಾಯ್ಡ್ರಿ ಆಯಿತು, ಎರಡೂ ಕ್ಲಾಸ್ನ ನಾನು ತೊಗೊಳಕತ್ತೀನಿ. ಇದ್ರ ನಡುವೆನ ನಾನು ನನಗೇನು ಅನ್ಸದ ಅಂತಂದ್ರೆ, ಆಫ್ಲೈನ್ ಕ್ಲಾಸ ಈಗ ನಮ್ಮ ಸ್ಟೂಡೆಂಟ್ಸ್ಗಳು ಕೊರಳಿನ ಡಿಸೈನ್ಸ್ ಹಾಕಾಕತ್ತಿದ್ರು, ತೋರಿಸಿ ನಿಮಗೆ ಒಂದು ವಿಡಿಯೋದಾಗ. ಅಷ್ಟು ನೀಟಾಗಿ ಅವ್ರು ಕಲ್ತಾರ ಅಂದ್ಬಳಕ ನಾನು ಆನ್ಲೈನ್ ಕ್ಲಾಸ್ನ ಯಾಕೆ ತೊಗೋಬಾರ್ದು, ಅವ್ರಿಗೂ ಯಾಕೆ ಹೇಳ್ಕೊಡ್ಬಾರ್ದು, ದೂರದ ಊರಿನವ್ರು ಇದ್ದವ್ರಿಗೂ ಯಾಕೆ ಹೇಳ್ಕೊಡ್ಬಾರ್ದು. ಇದರಿಂದ ಇನ್ನೊಂದು ಏನು ಹೆಲ್ಪ್ ಆಕೈತಂತಂದ್ರೆ, ಮನೆಯೊಳಗೆ ಇದ್ದು ಹೊರಗೆ ಹೋಗ್ಲಾರ್ದೆ ಮನೆಯೊಳಗೇ ಕಲಿಬೋದು. ಈಗ ಹೊರಗಡೆ ಹೋಗಿ ಕಲಿಯುವಂಥ ಫೆಸಿಲಿಟಿ ಕೆಲವ್ರಿಗೆ ಇರುವುದಿಲ್ಲ. ಮನೆಯೊಳಗೇನೋ ಕೆಲಸದ ನಿಮಿತ್ತ ಆಯಿತು ಅಥವಾ ಹೊರಗಡೆ ಹೋಗ್ಲಾಕ ಆಗ್ಲಾರ್ದವ್ರಾಯಿತು, ಅಂಥವ್ರೆಲ್ಲನೂ ಕೂಡ ನೀವು ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ ಕಲಿಬೋದು ಫ್ರೆಂಡ್ಸ. ಆನ್ಲೈನ್ ಕ್ಲಾಸ್ ಒಳಗೆ ಇನ್ನೂ ನೀಟಾಗಿ ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡಿ ಹೇಳ್ಕೊಡೋಕೆ ಟ್ರೈ ಮಾಡ್ತೀನಿ. ಮತ್ತು ಎಷ್ಟು ತಿಂಗಳು ಏನು ಎಲ್ಲನೂ ಕಂಪ್ಲೀಟಾಗಿ ನೀವು ಕಾಲ್ ಮಾಡಿರಿ, ಎಲ್ಲನೂ ಹೇಳ್ಕೊಡ್ತೀನಿ. ಯಾರ್ಯಾರಿಗೆ ಎಂಬ್ರಾಯ್ಡ್ರಿ, ಯಾರ್ಯಾರಿಗೆ ಮಷಿನ್ ಎಂಬ್ರಾಯ್ಡ್ರಿ ಕಲಿಯುವಂಥ ಇಂಟ್ರೆಸ್ಟ್ ಅದ ಎಲ್ಲರೂ ಕಾಲ್ ಮಾಡಿರಿ. 1ನೇ ತಾರೀಕಿನ ಒಳಗಾಗಿ ಎಲ್ಲರೂ ಅಡ್ಮಿಷನ್ ಮಾಡಬೇಕು. ಯಾರ್ಯಾರಿಗೆ ನಿಮ್ಗೆ ಸೇರ್ಕೊಳ್ಳುವಂಥ ಇಚ್ಛೆ ಅದಲ್ಲ ಅವರೆಲ್ಲರೂ ಕೂಡ 1ನೇ ತಾರೀಕಿನ ಒಳಗಾಗಿ ಜಾಯಿನ್ ಆಗಬೇಕು ಫ್ರೆಂಡ್ಸ. ಮತ್ತು ನಂದು ಫೋನ್ಪೇ ನಂಬರ್ನು ಕೊಡ್ತೀನಿ, ಫೀಸ್ ಎಷ್ಟು ಅದೆಲ್ಲನೂ ನಿಮ್ಗೆ ಹೇಳಿರ್ತೀನಿ ನಾನು. ಟೈಲ್ರಿಂಗ್ ಮಾತ್ರ ಈ ಸದ್ಯಕ್ಕೆ ತಗೋತಾ ಇಲ್ಲ ಫ್ರೆಂಡ್ಸ. ನಾನೊಂದು ಸ್ವಲ್ಪ ಫ್ರೀ ಆದ್ನಿ ಅಂತಂದ್ರೆ ಮುಂದೆ ನೋಡೋನು, ಟೈಲ್ರಿಂಗ್ನು ನಾನು ಗ್ಯಾರಂಟಿ ಕೊಡೋಂಗಿಲ್ಲ, ಮುಂದೆ ನೋಡೋನು. ಈ ಸದ್ಯಕ್ಕೆ machine embroidery online classes start ಮಾಡ್ತಾ ಇದ್ದೀನಿ 1ನೇ ತಾರೀಕಿನಿಂದ. ದಯವಿಟ್ಟು ಎಲ್ಲರೂ, ನಿಮಗೇನು ಬಲವಂತ ಇಲ್ಲ ಫ್ರೆಂಡ್ಸ್, ನಿಮ್ಗೆ ಯಾರು ಇಚ್ಛೆ ಆದಲ್ಲ ಸೇರ್ಕೋಬೇಕನ್ನೋದು ಯಾರಿಗೆ ಇಚ್ಛೆ ಆದಲ್ಲ ಅವರು ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಮತ್ತು ಸರ್ಟಿಫಿಕೇಟದ್ದು ಏನು ವಿಷಯ ಅಂತಂದ್ರೆ, ನಿಮ್ಗೆ ಬೇಕಾಗಿದ್ದರೆ ನೀವು ಸರ್ಟಿಫಿಕೇಟ ಕೇಳಿ ಪಡ್ಕೋಬೋದು. ಇಲ್ಲ ನಮ್ಗೆ ನಡಿತೈತಿ ಬೇಡ ಅಂತಂದ್ರೆ ಅವ್ರಿಗೇನು ಕೊಡೋ ಅವಶ್ಯಕತೆ ಇಲ್ಲ. ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೇಳಾಕತ್ತೇನೆ ಫ್ರೆಂಡ್ಸ್, ನಿಮ್ಗೆ ಬೇಕಿತ್ತಪ್ಪ ಅಂತಂದ್ರೆ, ನಿಮ್ಗೆ ಸರ್ಟಿಫಿಕೇಟ್ ಬೇಕಿತ್ತಂದ್ರೆ ಕೇಳಿ ಪಡಿಬೋದು. ಇಲ್ಲ ಅವಶ್ಯಕತೆ ನಮಗೆ ಸರ್ಟಿಫಿಕೇಟದ ಅವಶ್ಯಕತೆ ಇಲ್ಲ ಅಂತಂದ್ರೆ ನಡೀತದ ಫ್ರೆಂಡ್ಸ್. ನೀವು ಕೇಳಿದರೆ ನಾನು ಖಂಡಿತ ಸರ್ಟಿಫಿಕೇಟ ನಮ್ಮ ಸಂಸ್ಥೆ ವತಿಯಿಂದ ಕೊಡ್ತೀನಿ ಫ್ರೆಂಡ್ಸ್. ಯಾವುದೇ ಊರಿನವರಾಗಲಿ ನಿಮ್ಗೆ ನಾನು ಕಳಿಸ್ಕೊಡ್ತೀನಿ ಅದನ್ನು ಸರ್ಟಿಫಿಕೇಟ. ನೀವು ಫೋಟೋ ಮತ್ತು ಆಧಾರ್ ಕಾರ್ಡ ಎರಡು ಕಳಿಸಿದ್ರಿ, ನಮ್ಮ ವಾಟ್ಸಪ್ಪಿಗೆ ಹಾಕಿದ್ರೆ ಅದನ್ನು ಪ್ರಿಂಟ್ ತೊಗೊಂಡು ನಾನು ನಿಮ್ಗೆ ಸರ್ಟಿಫಿಕೇಟ ಕಳಿಸ್ಕೊಡ್ತೀನಿ. ನಿಮಗೆ ಬೇಕಿತ್ತು ಅವಶ್ಯಕತೆ ಇತ್ತು ಅಂತಂದ್ರೆ. ಯಾಕಂದ್ರೆ ಅದ್ರದ್ದು ಲಾಭ ಏನೇನದ ನಿಮಗೆಲ್ಲರಿಗೂ ಗೊತ್ತೇ ಅದ, ಸರ್ಟಿಫಿಕೇಟ್ ಏನಕ್ಕೆಲ್ಲ ಯೂಸ್ ಆಕೈತೆ ಅಂಥೇಳಿ ನಿಮಗೆ ಯೂಸ್ ಇತ್ತು ಅಂದ್ರೆ ಖಂಡಿತ ನೀವು ಪಡ್ಕೋಬೋದು ನಮ್ಮ ಕಡೆಯಿಂದ. ಟೈಲ್ರಿಂಗ್ ಅಂತೂ ಈ ಸದ್ಯಕ್ಕೆ ನಾನು ಕ್ಲಾಸ್ ತೊಗೋತಾ ಇಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ, ನಾನು ಈ ಬ್ಲೌಸ ನಾನೇ ವರ್ಕ್ ಹಾಕ್ಕೊಂಡಿನಿ ಫ್ರೆಂಡ್ಸ್. ಈಗ ನೋಡಿರಿ, ಇದು ಈ ಬ್ಲೌಸ್ ನಾನೇ ವರ್ಕ್ ಹಾಕೀನಿ. ಆಮೇಲೆ ಇನ್ನೂ ಬ್ಲೌಸ್ಗಳು ಹಾಕಿ ಕೊಟ್ಟೀನಿ, ನಮ್ಮ ಸ್ಟೂಡೆಂಟ್ಸ್ಗಳಿಗೂ ಕಲಿಸ್ತಾ ಇದ್ದೀನಿ, ನಿಮಗೂ ಆನ್ಲೈನ್ದಾಗೂ ಕೂಡ ಕಲಿಸ್ತೀನಿ. ಯಾಕಂತಂದ್ರೆ ನನಗೆ ಕಾನ್ಫಿಡೆನ್ಸ್ ಐತಿ, ನಿಮ್ಗೆ ನೀಟಾಗಿ ಚೆನ್ನಾಗಿ ಕಲಿಸ್ಕೊಡ್ತೀನಿ ಅನ್ನೋದು ಕಾನ್ಫಿಡೆನ್ಸ ಮತ್ತು ಅನುಭವ ನನಗೆ ಐತಿ. ಖಂಡಿತ ನಿಮ್ಗೆ ನೀಟಾಗಿ ಹೇಳ್ಕೊಡ್ತೀನಿ, ಕಲಿಸ್ಕೊಡ್ತೀನಿ. ಅದ್ರ ಜವಾಬ್ದಾರಿ ನಂದು, ಪ್ರಾಕ್ಟೀಸ್ ಜವಾಬ್ದಾರಿ ನಿಮ್ಮದು ಫ್ರೆಂಡ್ಸ್.
ನಾನು ಹೆಂಗೆ ಹೇಳ್ಕೊಡ್ತೀನಿಲ್ಲ ಹಂಗೆ ನೀವು ಪ್ರಾಕ್ಟೀಸ್ ಮಾಡಿ ಕಳಿಸಿ ನಮ್ಮ ವಾಟ್ಸಪ್ಪಿಗೆ ಕಳಿಸಿದ್ರೆ ಖಂಡಿತ ನಾನು ನಿಮ್ಗೆ ಎಂಬ್ರಾಯ್ಡ್ರಿ ಕಲಿಬೋದು, ನೀವು ಕೂಡ ದುಡ್ಡನ್ನು ಅರ್ನ್ ಮಾಡ್ಬೋದು. ಬೇಡಪ್ಪ ನಮ್ಗೆ ಕಸ್ಟಮರ್ ಹಿಡಿದು ಬೇಡ ಅಂತಂದ್ರೆ ನಿಮ್ಮ ಬ್ಲೌಸೇ, ಈಗ ನಿಮ್ಮ ಮನೆ ಸದಸ್ಯರೇ ನೀವು ಸಾಕಷ್ಟು ಜನ ಇರ್ತೀರಿ, ನಿಮ್ಮ ಮನೆ ಒಳಗೆ ಅಲ್ಲಿ ರಿಲೇಷನ್ ಒಳಗೆ ಆಗಲಿ, ಅವರೆಲ್ಲ ಬ್ಲೌಸ್ಗಳು ನೀವು ಡೈಲಿ ಒಂದು ಬ್ಲೌಸ್ ಹಾಕಿದರೆ ನಿಮ್ಗೆ ರಗಡಾಗ್ತದೆ. ಕೆಲವೊಬ್ರು ನನಗೆ ಕಮೆಂಟ್ ಮಾಡಿದ್ರಿ, ರಗಡ್ ಅಂದರೆ ಏನು ಅಂಥೇಳಿ. ರಗಡ್ ಅಂದ್ ಏನು ಅಂತಂದ್ರೆ ನನಗೆ ಕಮೆಂಟ್ ಮಾಡಿದ್ರಿ, ರಗಡ್ ಅಂತಂದ್ರೆ ಜಾಸ್ತಿ, ನಾವು ಉತ್ತರ ಕರ್ನಾಟಕದ ಕಡೆ ಜಾಸ್ತಿಗೆ ರಗಡ್ ಅಂತೀವಿ ಅದಕ್ಕಂತೇಳಿ. ಅದು ನಿಮ್ಗೆ ಹೇಳ್ಕೊಟ್ಟೆ, ವಿಡಿಯೋದಾಗೆ ಕ್ಲಿಯರ್ ಮಾಡಿದೆ. ಖಂಡಿತ ನಾನು ನಿಮ್ಗೆ ನೀಟಾಗಿ ಕಲಿಸ್ಕೊಡ್ತೀನಿ, ಅದ್ರ ಬಗ್ಗೆ ಯಾವುದೇ ಡೌಟ್ ಬೇಡ. ಈ ಬ್ಲೌಸ್ ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ಇದ್ರದ್ದು ವಿಡಿಯೋ ಕೂಡ ನಾನು ಇದು ಡ್ರೆಸ್ಸಿಂಗ್ ಮಾಡಿದ್ದು, ಆಮೇಲೆ ವರ್ಕ್ ಹಾಕಿದ್ದು, ಈ ಬ್ಲೌಸ್ ವೇರ್ ಮಾಡಿದ್ದು ಎಲ್ಲನೂ ನಿಮ್ಗೆ ಇದ್ರದ್ದು ವಿಡಿಯೋ ಐತಿ ನಮ್ಮ ಚಾನಲ್ದೊಳಗೆ, ಚೆಕ್ ಮಾಡಿ ನೋಡಿರಿ. ಮತ್ತು ಯಾವುದೇ ಕಾರಣಕ್ಕೂ ನಿಂದ್ರಿಸುವಂಥ ಚಾನ್ಸ್ ಇಲ್ಲ. 1ನೇ ತಾರೀಕಿನಿಂದ ನಾನು ಒಬ್ಬರೇ ಜಾಯ್ನ್ ಆದರೂ ಕೂಡ ಕ್ಲಾಸ ಸ್ಟಾರ್ಟ್ ಮಾಡ್ತೀನಿ. ಯಾರ್ಯಾರು ನಮ್ಮ ಕ್ಲಾಸಿಗೆ ಜಾಯ್ನ್ ಆಗೋರದ್ರಿ ಎಲ್ಲರೂ ಕಾಲ್ ಮಾಡಿ ಅಡ್ಮಿಷನ್ ಮಾಡಿರಿ, ಡೀಟೇಲಾಗಿ ಹೇಳ್ಕೊಡ್ತೀನಿ ನಿಮಗೆಲ್ಲಾನು. ಓಕೆ ಫ್ರೆಂಡ್ಸ, ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.